ನಮಸ್ಕಾರ ರೈತ ಬಾಂಧವರೇ, ನಾನಿವತ್ತು ಒಂದು ವಿಶೇಷವಾಗಿರುವಂಥ ಜಿಲ್ಲೆಯಲ್ಲಿದ್ದೀನಿ, ಬಳ್ಳಾರಿ ಜಿಲ್ಲೆಯಲ್ಲಿದ್ದೀನಿ, ಸಂಡೂರು ತಾಲೂಕಲ್ಲಿದ್ದೀನಿ. ನಾನಿದು ಎರಡನೇ ವಿಡಿಯೋ ಮಾಡ್ತಿರೋದು. ಒಂದೂವರೆ ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಗಿರೀಶ್ ಅಣ್ಣ ಅಂತ ರೈತರು, ಅವ್ರನ್ನ ಇಂಟ್ರೊಡಕ್ಷನ್ ಮಾಡಿಬಿಟ್ಟು ವಿಡಿಯೋ ಮಾಡಿ ಹಾಕಿದ್ದೆ.
ಕುಮಾರಸ್ವಾಮಿ ನನ್ನ ಹೆಸರು.
ಇವಾಗ ನಮ್ಮ ಪ್ರಿನ್ಸಿಪಲ್ ಸರು ಕುಮಾರಸ್ವಾಮಿ ಅಂತ ಅಂದ್ಬಿಟ್ಟು ದಾವಣಗೆರೆ ಮೋತಿವೀರಪ್ಪ ಕಾಲೇಜಲ್ಲಿ ಪ್ರಿನ್ಸಿಪಲ್ ಆಗಿದ್ದರು. ಈಗ ರಿಟೈರ್ಡ್ ಲೈಫು, ರಿಟೈರ್ಡ್ ಆಗಿದ್ದಾರೆ. ಆ್ಯಸ್ ಎ ಕೆಮಿಸ್ಟ್ರಿ ಲೆಕ್ಚರರ್ ಕೂಡ ಹೋದಿರು. ಅನ್ಎಕ್ಸ್ಪೆಕ್ಟೆಡ್ಲಿ ರೋಡಲ್ಲಿ ಸಿಕ್ಕು ಮಾತಾಡಿಸಿ ತೋಟದ ಬಗ್ಗೆ ಎಲ್ಲ ಮಾತಾಡಿದಾಗ ಮಾಡೋಣ, ಗ್ರೀನ್ ಪ್ಲಾನೆಟ್ ಟೆಕ್ನಾಲಜಿನ ಬಳಸೋಣ ಅಂತಂದು ಮಾಡಿರೋದು. ಈಗ ಅವ್ರ ತೋಟದಲ್ಲಿ ಏನೇನು ವ್ಯತ್ಯಾಸ ಆಗಿದೆ ಕೇಳೋಣ ಅವ್ರನ್ನೇ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮದೊಂದು ಸಣ್ಣದಾಗಿ ಇಂಟ್ರಡಕ್ಷನ್ ಕೊಡಿ ಸರ್.
ಈಗ ನಾನು ಕುಮಾರಸ್ವಾಮಿ ಅಂತ ನನ್ನ ಹೆಸರು.
ಹಾಂ ಸರ್.
ನಾನು ಪ್ರಾಚಾರ್ಯರಾಗಿ ಕರ್ತವ್ಯ ನಿರ್ವಹಿಸ್ತಿದ್ದು.
ಹಾಂ ಸರ್.
ಇದೇ ವರ್ಷ ಮೇ 30ರಂದು ವೃತ್ತಿಯಿಂದ ನಿವೃತ್ತನಾಗಿದ್ದೇನೆ.
ಹಾಂ ಸರ್.
ನಾನು ಮೂಲತಃ ರೈತ ಕುಟುಂಬದಿಂದ ಬಂದಂಥವನು.
ಹಾಂ ಸರ್.
ನಮ್ಮ ಊರು ಬಂದು ಭುಜಂಗನಗರ, ಸಂಡೂರು ತಾಲೂಕು. ನಮ್ಮ ಅಡಿಕೆ ತೋಟ ಕೃಷ್ಣನಗರ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಸೇರಿರ್ತತೆ.
ಹಾಂ ಸರ್.
ಅಕಸ್ಮಾತು ನಾನು ಒಂದು ಮದುವೆ ಮುಗಿಸ್ಕೊಂಡು ಸಾಸಿವೆಹಳ್ಳಿ ಕ್ರಾಸಲ್ಲಿ ನಿಂತ್ಕೊಂಡಾಗ ದರ್ಶನ್ ಅವರು ಕಾರ್ನೇ ಬರ್ತಾರೆ. ನಾವು ಹರಪಳ್ಳಿಗೆ ಡ್ರಾಪ್ ಬೇಕಾಗಿರ್ತತೆ. ಅವರು ಹಿಂಗೆ ನಿಲ್ಲಿಸಿ, ಬರ್ರಿ ಸರ್ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತ ನಾನು ಪ್ರಶ್ನೆ ಮಾಡಿದಾಗ ಅವರು, ಇಲ್ಲ ಸರ್, ಅಡಿಕೆ ಗಿಡಗಳಿಗೆ ನಾವು ಇವೆಲ್ಲ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಎಲ್ಲ ಕೊಡ್ತೀವಿ ಅಂತ ಹೇಳ್ತಾರೆ. ಆಗ ನಾವು ತೋಟ ಮಾಡಿದ್ದೀವಿ, ಮತ್ತು ಯಾಕೆ ಇವರು ಎಜುಕೇಟೆಡ್ ಇದ್ದಾರೆ, ನಾಲೆಡ್ಜ್ ಇದೆ ಅಂತ ನನಗೆ ಅನಿಸ್ತತೆ. ಪ್ರಯುಕ್ತ ನಾನು ಇವ್ರ ಹತ್ರ ಮಾತಾಡಿದಾಗ, ಇಲ್ಲ ಸರ್ ಒಂದ್ಸರಿ ತೋಟ ವಿಸಿಟ್ ಮಾಡೋಣ ಅಂದಾಗ ಒಂದು 15 ಡೇಸ್ ನಂತರ ನಾವು ಅವರು ಸೇರಿಬಿಟ್ಟು ತೋಟಕ್ಕೆ ಬಂದ್ವಿ. ಅವರು ತಾವು ಏನು ಬೇರೆ ಅಡಿಕೆ ತೋಟಗಳಿಗೆ ಕೊಡ್ತಾರೋ ನಮ್ಮದನ್ನು ಪರಿಶೀಲನೆ ಮಾಡಿ ಸಂಬಂಧಿಸಿದ ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ಕೊಡ್ತಾರೆ. ಮೊದಲು ಒಂದು ಸ್ಪ್ರೇ ಮಾಡಿ ಸರ್, ಸ್ಪ್ರೇ ಮಾಡಿದ ನಂತರ ಇಂಥವನ್ನೆಲ್ಲ ಕೊಡಿ, ಗ್ರ್ಯಾನ್ಯುಲ್ಸು ಮತ್ತು ಭೂಮಿ ಪವರು ಲೈಕ್ that ಅವರೆಲ್ಲ ಕೊಡ್ತಾರೆ. ನಮ್ಮ ಹುಡುಗರು ಕೂಡ ಸ್ಪ್ರೇ ಮಾಡಿ ಅವ್ರು ಯಾವ ರೀತಿ ಹೇಳ್ತಾರೋ ನಮ್ಮ ಅಣ್ಣನ ಮಕ್ಕಳು ಗಿರೀಶು ಮತ್ತು ಶಿವಕುಮಾರು, ಮಹಾದೇವ ಅವರೆಲ್ಲ ಸಿಸ್ಟಮೆಟಿಕ್ಕಾಗಿ ಮಾಡ್ತಾರೆ. ಮೊದಲು ಸ್ವಲ್ಪ ಜಾಸ್ತಿ ಗರಿ ಒಣಗಿದ್ದು ಕಾಣ್ತದೆ. ಯಾವಾಗ ನಾವು ದರ್ಶನ್ ಕೊಟ್ಟಂಥ ಆರ್ಗ್ಯಾನಿಕ್ ಫರ್ಟಿಲೈಸರ್ಸು ಮತ್ತು ಸ್ಪ್ರೇಯನ್ನು ಬಳಸಿದ್ವೋ ತೋಟದಲ್ಲಿ ಒಳ್ಳೆ ರೀತಿ ಬದಲಾವಣೆ ಆಯಿತು. ಅಂದರೆ ಗ್ರೀನ್ ಆಯಿತು, ಮತ್ತು ಏನಾಯಿತು, ಈ ಫ್ಲವರಿಂಗ್ ಚೆನ್ನಾಗಿ ಸ್ಟಾರ್ಟ್ ಆಯಿತು.
ನಂತರ ದಿನಗಳಲ್ಲಿ ಬರ್ತಾ ಬರ್ತಾ ಭಾಳ ಚೆನ್ನಾಗಾಯಿತು. ಅವರು ಜೀವಾಮೃತ ಮಾಡೋಕ್ಕೆ ಹೇಳಿದರು. ಅವ್ರು ಹೇಳಿದ ಮೆಥಡಲ್ಲೇ ನಾವು ಎಲ್ಲ ಅಳವಡಿಸಿದ್ವಿ. ಬಟ್ಟು ನಮಗೆ ಒಳ್ಳೆ ರೀತಿ ಇಳುವರಿ ಬರ್ತಾ ಬಂದಿದೆ. ಪ್ರಯುಕ್ತ ಇವರು ದರ್ಶನ್ ಅವರು ಏನು ಕೊಡ್ತಾ ಇದ್ದಾರಲ್ಲ, ಅವರು ರೈತರ ಪರವಾಗಿದ್ದಾರೆ ಮತ್ತು ರೈತರು ಚೆನ್ನಾಗಿ ಬೆಳಿಲಿಕ್ಕೆ ಉತ್ತೇಜನ ಕೊಡ್ತಾ ಇದ್ದಾರೆ. ಇವರು ಏನು ನಮಗೆ ಕೊಡ್ತಕ್ಕಂಥ ಆರ್ಗ್ಯಾನಿಕ್ ಫರ್ಟಿಲೈಸರು ಅಡಿಕೆ ತೋಟಕ್ಕೆ ಭಾಳ ಹೆಲ್ಪ್ಫುಲ್ ಆಗುತ್ತೆ ಅಂತ ನನ್ನ ಭಾವನೆ. ನಮ್ಮ ತೋಟನೂ ಚೆನ್ನಾಗಿ ಬಂದಿದೆ. I am really very much thankful to Mister Darshan. And ಮೂಲತಃ ನಾನು ಕೆಮಿಸ್ಟ್ರಿ ಲೆಕ್ಚರು, ಕೆಲವು ನನಗೆ ಅರ್ಥ ಆಗ್ತದೆ.
Thank you sir. ಹಾಂ sir.
Many many thanks Darshan.
Sir, ಈಗ ಆ್ಯಕ್ಚುಲಿ ಈಗ ನಾನು ನೀವೇ ಹೇಳಿದ್ರಲ್ಲ ಸರ್ ಕೆಮಿಸ್ಟ್ರಿ ಪ್ರೊಫೆಸರ್ ಅಂತ, ಟೆಕ್ನಿಕಲಿ ಬಂದಾಗ pH ಮತ್ತು ಅಸಿಡಿಕ್ ಇರೋದನ್ನು ಆಲ್ಕಲೈನು ಎಲ್ಲದನ್ನು ಡಿಸ್ಟಿಂಗ್ವಿಷ್ ಮಾಡಿ, ಆಮೇಲೆ ನಾನು ಕೊಟ್ಟಿರೋಂಥ ಫಾಲಿಯರ್ ಸ್ಪ್ರೇ ಆಗಿರ್ಬೋದು ನಿಮಗೆ ಆ ಟೈಮ್ ಮೇ ಬಿ ಮಾರ್ಚ್ ಅನಿಸುತ್ತೆ ಸರ್, ಫಾಲಿಯರ್ ಸ್ಪ್ರೇ ಕೊಟ್ಟಿದ್ದು ನಾವು ಅವಾಗ.
ಹ್ಞೂ ಹ್ಞೂ ಎಸ್ ಎಸ್ ಹ್ಞೂ
ಅವಾಗಿನ್ನೂ ಬ್ಲೂಮಿಂಗ್ ಸ್ಟೇಜ್ ಅದು, ಬ್ಲೂಮಿಂಗ್ ಸ್ಟೇಜು.
ಹೌದು.
ಆಮೇಲೆ ನಿಮ್ಮದು ಕಂಪ್ಲೇಂಟ್ ಇತ್ತು, ಡ್ರಾಪಿಂಗ್ ಜಾಸ್ತಿ ಇದೆ, ಆಮೇಲೆ ಪೊಟ್ಯಾಷಿಯಮ್ ಕೊರತೆ ಆಗಿ ಎಡ್ಜಸ್, ಎಲೆ ಎಡ್ಜಸ್ ಎಲ್ಲ ಸುಟ್ಟೋಗಿತ್ತು.
ಎಸ್
ಆಮೇಲೆ ಇಳುವರಿನೂ ಲಾಸ್ಟ್ ಇಯರ್ ಡ್ರಾಪ್ ಆಗಿತ್ತು ಸರ್ ನಿಮಗೆ, ಅಲ್ವಾ ಸರ್?
ಹೌದು ಹೌದು
ಸೊ ನಾವು ಒಂದು ಫಸ್ಟ್ನೇ ಸ್ಪ್ರೇಯಲ್ಲೇ ನಿಮಗೆ ಒಂದು ಕಾನ್ಫಿಡೆನ್ಸ್ ಬಂತು ಸರ್.
ಹೌದು
ಅದಾದಮೇಲೆ ನಾವು ಪ್ರೀ ಮಾನ್ಸೂನ್ ಒಂದು ಸ್ಪ್ರೇ ಕೊಟ್ವಿ ಸರ್, ಜೂನು ಜುಲೈಯಲ್ಲಿ, ಅಂದರೆ ಡ್ರಾಪಿಂಗ್ ಆಗಬಾರ್ದು.
ಹೌದು ಹ್ಞೂ ಹ್ಞೂ
ಆಮೇಲೆ it's look like a Malenadu sir ಇದು ಸಂಡೂರು. ನಾನೇನೋ ಅಂದ್ಕೊಂಡಿದ್ದೆ, ಇವತ್ತು ಆ್ಯಕ್ಚುಲಿ ನಾವು ಸೆಪ್ಟೆಂಬರಲ್ಲಿ ಇದ್ದೀವಿ, ಈಗ ಬರ್ತಾ ಒಂದು ವರ್ಡನ್ನು ಸ್ಲೋಗನ್ನು ಓದಿದೆ, ಸಿ ಸೆಪ್ಟೆಂಬರ್ ಇನ್ ಸಂಡೂರು ಅಂತ.
ಎಸ್ ಸರ್.
ನಮ್ಮ ಮಲೆನಾಡಲ್ಲಿ ಇದ್ದಂಗೆ ಇದೆ ಸರ್ ನೇಚರ್.
ಎಸ್ ಸರ್, ಈಗ ಹಿಂದೆ ಈ ಗಾಂಧೀಜಿಯವರು ಸಂಡೂರಿಗೆ ಅವರು ಮೀಟ್ ಮಾಡ್ತಾರೆ.
ಹಾಂ ಸರ್. ಹಾಂ ಹಾಂ
ಪ್ರಾಬಬ್ಲಿ ಅವರು ಸೆಪ್ಟೆಂಬರ್ ತಿಂಗಳಲ್ಲಿ ಸಂಡೂರಿಗೆ ಬಂದಿದ್ರಂತ ಕಾಣ್ತತೆ.
ಹಾಂ ಸರ್.
ಇದು ನಾವು ಸ್ಥಳೀಕರು ಹೇಳಿದಂಥ ಮಾತಲ್ಲ.
ಹಾಂ
Gandhiji was told like this, see Sandur in the month of September.
ಹೌದು.
ಅವ್ರು ಅಷ್ಟೇ ಅಲ್ಲ, ಮಾನ್ಯ ರಾಮಕೃಷ್ಣ ಹೆಗಡೆಯವರು ಕೂಡ ಹೇಳ್ತಾರೆ, ಸಂಡೂರು ಬಳ್ಳಾರಿಯ ಕಾಶ್ಮೀರ ಅಥವಾ ಸ್ವಿಟ್ಜರ್ಲ್ಯಾಂಡ್ ಆಫ್ ಕರ್ನಾಟಕ ಅಂತ ಹೇಳ್ತಾರೆ.
ಹಾಂ ಹಾಂ
ಇದು ಮಲೆನಾಡು, ಅರೆ ಮಲೆನಾಡು, ಬಟ್ ಇವತ್ತು ಗಣಿ ಬಾಧಿತ ಪ್ರದೇಶವಾಗಿರೋದ್ರಿಂದ ನಾನು ಚಿಕ್ಕವನಿದ್ದಾಗ ಇರ್ತಕ್ಕಂಥ ಕಾಡು ಬಹಳ ಕಡಿಮೆ ಆಗಿದೆ.
ಹಾಂ ಎಸ್,
ಆ ಸ್ವಚ್ಛಂದತೆಯನ್ನು ನಾವು ಕಳ್ಕೊಳ್ತಾ ಇದ್ದೀವಿ. ಮನಸ್ಸಿಗೆ ನೋವಾಗ್ತತೆ, ಬೇಜಾರಾಗ್ತತೆ. We have really very very fertile lands and ಒಳ್ಳೆಯ ಮಾರ್ಗದರ್ಶಿಗಳು ನಿಮ್ಮಂಥವ್ರು ಬೇಕು. ರೈತರನ್ನು ಉತ್ತೇಜಿಸಬೇಕು. ಯಾಕಂದರೆ ರೈತರು ಚೆನ್ನಾಗಿದ್ದರೆ ಮಾತ್ರ ಪ್ರಪಂಚ. ಈಗ ನೀವೆಲ್ಲ ಮಾಡ್ತಾ ಇರೋದು ಮಣ್ಣಿನ ಆರೋಗ್ಯ.
ಹೌದು ಸರ್, ಹೌದು.
ಮಣ್ಣಿನ ಆರೋಗ್ಯ ಚೆನ್ನಾಗಿದ್ದರೆ ಎಲ್ಲ ಜೀವಿಗಳ ಆರೋಗ್ಯನೂ ಚೆನ್ನಾಗಿರ್ತತೆ. ಜೈವಿಕ ಅಭಿವೃದ್ಧಿ ಮಣ್ಣಿನಲ್ಲಿ ಭಾಳಷ್ಟು ಚೆನ್ನಾಗಿ ಪ್ರೊಡಕ್ಷನ್ ಆಗಂಥ ಒಂದು ವ್ಯವಸ್ಥೆನ ಇನ್ನೂ ಹೆಚ್ಚಿಸ್ಬೇಕನ್ನೋದು ನಾನು ತಮ್ಮಲ್ಲಿ ವಿನಂತಿಸ್ತೇನೆ.
Okay sir, thank you sir. ಆಮೇಲೆ ಈಗ ಸರ್ ನೀವು ಇದು ಪೂರ್ತಿ enrich of hematite sir, hematite ore content ಜಾಸ್ತಿ ಇದೆ ಸರ್. ಟಾಕ್ಸಿಸಿಟಿನೂ ಆಗುತ್ತೆ ಸರ್ ಅಲ್ವಾ ಸರ್?
ಎಸ್, ಆಗಲೇಬೇಕು.
ಹೆಮಟೈಟ್ ಓ ಜಾಸ್ತಿ ಆದರೆ ಟಾಕ್ಸಿಸಿಟಿನೂ ಆಗುತ್ತೆ ಅಲ್ವಾ?
Yes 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 you right. ಹೌದು, ಎಸ್.
ಆದರೆ ನಾವು ಅದನ್ನು ಬ್ರೇಕ್ ಡೌನ್ ಮಾಡ್ತಾ ಇದ್ದೀವಿ ಇಲ್ಲಿ, ಟಾಕ್ಸಿಸಿಟಿ ಆಗಕ್ಕೆ ಬಿಡದೇನೆ. ಈಗ ನಮ್ಮ ಗ್ರೀನ್ ಪ್ಲಾನೆಟ್ ಬಯೋ ಪ್ರಾಡಕ್ಟ್ಸಲ್ಲಿ ನೀವೆಲ್ಲದನ್ನು ನೋಡಿದ್ರಿ ಸರ್, ಜಿಂಕ್ ಸಲ್ಫೇಟು, ಮೈಕೋರೈಸಾ, ಆಮೇಲೆ EDTA form ಆಫಲ್ಲಿ ಇರೋದನ್ನು ನೋಡಿದ್ರಿ.
ಹೌದು ಹೌದು.
ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ಸು ಕೊಟ್ಟೆ ಸರ್ ನಿಮಗೆ.
ಎಸ್ ಎಸ್.
natural ಆಗಿರೋಂಥ 13-0-45 ಪೊಟ್ಯಾಷಿಯಮ್ ನೈಟ್ರೇಟು, ಅಂದರೆ NPK based ಕೂಡ ನಮ್ಮಲ್ಲಿದೆ, ಕೆಮಿಕಲ್ ಫ್ರೀ, ನೀವು ನೋಡ್ದಂಗೆ ಸರ್. ಸೊ ಈಗ ಲಾಸ್ಟ್ ಇಯರ್ ಎಷ್ಟು ಇಳುವರಿ ಇತ್ತು ಸರ್, ಈ ವರ್ಷ ಎಷ್ಟು ಇಳುವರಿ ಎಕ್ಸ್ಪೆಕ್ಟ್ ಮಾಡಿದ್ದೀರಾ?
ಈಗ ಲಾಸ್ಟ್ ಇಯರು ನಮಗೆ ಇಳುವರಿ ಕಡಿಮೆ ಇತ್ತು.
ಹಾಂ ಸರ್.
ಬಟ್ ಈ ವರ್ಷ ಲಾಸ್ಟ್ ಇಯರು ನಾವು ಎಲ್ಲ ಟೋಟಲ್ ಅಡಿಕೆ ಮಾರಿದ್ದು 9.5 ಲಕ್ಷ ರೂಪಾಯಿಗೆ ಮಾರಿದ್ವಿ,
ಹಾಂ ಸರ್. ಎಷ್ಟು ಎಕರೆ ಸರ್?
3.5 ಎಕರೆ.
3.5 ಎಕರೆ.
ಈ ಸರಿ ನಾವು 15 ಲಕ್ಷಕ್ಕೆ ನಾವು ಕೇಣಿ ಕೊಟ್ಟಿದ್ದೇವೆ.
ಹಾಂ ಸರ್.
ಆ್ಯಕ್ಚುಲಾಗಿ ಇನ್ನೂ 2ರಿಂದ 3 ಲಕ್ಷಕ್ಕೆ ಜಾಸ್ತಿ ಹೋಗಬೇಕಾಗಿತ್ತು.
ಎಸ್ ಎಸ್ ಎಸ್.
ಏನೋ ತಾಂತ್ರಿಕ ದೋಷ ಅಥವಾ ಅವ್ರು ನಮ್ಮ
ಆಮೇಲೆ ಈ ವರ್ಷದ ಮಾರ್ಕೆಟ್ ಸಿಚುವೇಶನ್ನು.
ಸಿಚುಯೇಷನ್ನು ಬಿಗಿನಿಂಗಲ್ಲಿ ಅಷ್ಟು ಫೋರ್ಸಿಬಲಿ ಈ ಕೇಣಿ ತೊಗೊಳಕ್ಕೆ ಜನ ಬರಲಿಲ್ಲ.
ಹಾಂ
ಪ್ರಯುಕ್ತ ನಮ್ಮದು ಇತರೆ ಜಮೀನು ಮತ್ತು ಮೆಕ್ಕೆಜೋಳ ಅದು ಜಾಸ್ತಿ ಇರೋದ್ರಿಂದ ಮತ್ತು ಕೇಣಿ ಕೊಟ್ಬಿಟ್ರೆ ನಾವು ನಮ್ಮ ಇತರೆ ಕೆಲಸ ಮಾಡ್ಕೊಳ್ಳೋಕೆ ಅನುಕೂಲ ಆಕತ್ತಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಕಡಿಮೆ ಮೊತ್ತಕ್ಕೆ ಕೊಟ್ಟಿದ್ದೇವೆ.
ಹಾಂ
ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಇಳುವರಿ ಬರ್ತತೆ ಮತ್ತು ನಮ್ಮ ತೋಟನೂ ಸುಧಾರಿಸ್ತತೆ, ಮಣ್ಣಿನ ಒಂದು ಏನು ಫಲವತ್ತತೆ ತುಂಬ ಸುಧಾರಿಸ್ತತೆ. ಈ ದರ್ಶನ್ ಅವರು ಏನು ಆರ್ಗ್ಯಾನಿಕ್ ಮೆನ್ಯೂರ್ಸು ಅಥವಾ ಫರ್ಟಿಲೈಸರ್ಸ್ ಕೊಡ್ತಾರಲ್ಲ, ಅವುಗಳಿಂದ ನಮಗೆ ಭಾಳ ಹೆಲ್ಪ್ ಆಗುತ್ತೆ. ರೈತರು, ನಮ್ಮ ಅಣ್ಣನ ಮಕ್ಕಳು ರೈತರು, ಅವರು ಉತ್ತೇಜನಗೊಂಡು ಚೆನ್ನಾಗಿ ಆಗ್ತಾರೆ. ಇಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳು ಎಲ್ಲವೂ ಸಮೃದ್ಧಿ ಆಗ್ತವೆ ಅಂತ ನಾನು ಭಾವಿಸ್ತಾ ನನ್ನ ಮಾತನ್ನು ಹೇಳ್ತಾ ಇದ್ದೇನೆ.
ಸರ್, ಈಗ ಇಳುವರಿಯಲ್ಲಿ ನೀವು ಲಾಸ್ಟ್ ಇಯರ್ಗೂ ಈ ವರ್ಷಕ್ಕೆ ಈ ವರ್ಷ ಕೊಯ್ಲು ಮಾಡ್ತಾ ಇದ್ದಾರಲ್ಲ ಇವತ್ತು, ಎಷ್ಟು ಪರ್ಸೆಂಟೇಜು ರೈಸ್ ಆಗಿದೆ ಸರ್?
ನನ್ನ ತಿಳುವಳಿಕೆಗೆ ಲಾಸ್ಟ್ ಇಯರ್ಗೂ ಈ ವರ್ಷಕ್ಕೂ ಕಂಪೇರ್ ಮಾಡಿದರೆ ಒಂದು 35% ನಮಗೆ ಜಾಸ್ತಿ ಆಗಿದೆ.
ಅದು ಒಂದು ಟೈಮ್ ಸರ್, ಒಂದು ಡ್ಯೂರೇಷನ್, ಒಂದು 6 ಮಂತ್ ಡ್ಯೂರೇಷನಲ್ಲಿ ಬಳಕೆ ಮಾಡಿದ ಒಂದು 6 ಮಂತ್.
ಎಸ್, ಹೌದು, 6 ಮಂತ್ಸಲ್ಲಿ ನಮಗೆ ಚೆನ್ನಾಗಿ ಬಂದಿದೆ ಇಳುವರಿ.
ಹಾಂ
ಮತ್ತು ಇವರು ಹೇಳಿದ ಸಲಹೆ ಸೂಚನೆಗಳನ್ನು ನಾವು ಫಾಲೋ ಅಪ್ ಮಾಡಿದ್ವಿ. ಹಿಂದಿನ ದಿನಗಳಲ್ಲಿ ಅಡಿಕೆ ಮರದಲ್ಲಿ ಏನು ಹಳೇ ಹಿಂಗಾರು, ಒಣಗಿರೋ ಹಿಂಗಾರು ಇತ್ತಲ್ಲ, ಅವುಗಳನ್ನೆಲ್ಲ ತೆಗೆದ್ಬಿಟ್ಟು ಒಂದು ಕಡೆ ಹಾಕ್ಬಿಟ್ಟು ಸುಟ್ಟು ನಂತರ ಸ್ಪ್ರೇ ಕೊಟ್ಟರು.
ಹಾಂ ಸರ್. ಹಾಂ.
ಅವನ್ನೆಲ್ಲ ಅಳವಡಿಸಿರೋದ್ರಿಂದ ಈಗ ಆಲ್ಮೋಸ್ಟ್ ರೋಗಮುಕ್ತವಾಗಿದೆ.
ಹಾಂ ಸರ್.
ಮತ್ತು ಹಿಂದಿನ ಈಗೇನು ನಾವು ಕಟಾವು ಮಾಡ್ತೀವಲ್ಲ, ಅದಕ್ಕಿಂತ ಹೆಚ್ಚಿನ ಬೆಳೆ ಮುಂದಿನ ವರ್ಷ ಈ ದಿನದಲ್ಲಿ ನಾವು ಕಾಣ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸು ನನಗಿದೆ, ಬಂದಿದೆ.
ಬಂದಿದೆ ಅಲ್ಲ ಸರ್?
ಪ್ರಯುಕ್ತ ನಾವು ಆ ದರ್ಶನ್ ಅವರು ಏನು ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಇದೆ ಅಲ್ಲ, ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೇವೆ.
ಹ್ಞೂ ಸರ್, ಈಗ ನಾನು ಈ ವಿಡಿಯೋನ ಸರ್ ಸೋಷಿಯಲ್ ಮೀಡಿಯಾ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ ಸರ್, ನಂದು ಯೂಟ್ಯೂಬ್ ಚಾನಲಲ್ಲಿ.
ಎಸ್.
ಈಗ ಏನಾಗುತ್ತೆ, ಎಜುಕೇಟೆಡ್ ರೈತರಿದ್ದಾರೆ, ಆಮೇಲೆ ನಮ್ಮ ಮೂಲತಃ ರೈತ ಕುಟುಂಬದಿಂದ ಬಂದಿರೋ ರೈತರು ಇರ್ತಾರೆ. ಆಮೇಲೆ ಈ ಅಡಿಕೆ ಬೆಳೆಯಲ್ಲಿ ಸುಮಾರಷ್ಟು ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತಿದ್ದಾರೆ ಸರ್. ಒಂದು ತಳಿಯಲ್ಲಿ ಮೋಸ ಹೋಗಿ ಬೆಳೆ ಕುಂಠಿತ ಆಗಿರೋದು, ಆಮೇಲೆ ಹಿಡಿಮುಂಡಿಗೆ ರೋಗದಿಂದ, ಅದಾದ ಮೇಲೆ ಅದೇ ಈ ಮೈಕ್ರೋನ್ಯೂಟ್ರಿಯೆಂಟ್ಸು ಪೋಷಕಾಂಶಗಳ ಕೊರತೆನ ಇಟ್ಕೊಂಡು, ಆಮೇಲೆ ಲ್ಯಾಕ್ ಆಫ್ ನಾಲೆಡ್ಜಿಂದ ಇಳುವರಿ ತುಂಬ ಕಡಿಮೆ ಆಗಿದೆ. ಸೊ ಅಂಥವರಿಗೆಲ್ಲ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ಈ ಪ್ರಾಡಕ್ಟಲ್ಲಿ?
ಇಲ್ಲ, ಈಗ ಇದು ಈ ಪ್ರಾಡಕ್ಟು ಬಳಸೋದ್ರಿಂದ ಅಡಿಕೆ ಮರಗಳು ರೋಗಮುಕ್ತವಾಗ್ತವೆ. ಆಮೇಲೆ ಇವತ್ತು ವಿದ್ಯಾವಂತರು ಹೆಚ್ಚಿನ ಮಟ್ಟದಲ್ಲಿ ಅಗ್ರಿಕಲ್ಚರಿಗೆ ಬಂದು ಈ ಇಂತಿಂಥ ಪ್ರಾಡಕ್ಟ್ಸನ್ನು ಬಳಕೆ ಮಾಡಿಬಿಟ್ಟು ಅಡಿಕೆ ಅಷ್ಟೇ ಅಲ್ಲ, ಇತರ ಬೆಳೆಗಳಿಗೂ ಇವ್ರು ಕೊಟ್ಟಂಥ ನಾವು ಪ್ರಾಡಕ್ಟನ್ನು ಬಳಸಿದರೆ ಒಳ್ಳೆಯ ಫಲ ನಮಗೆ ಸಿಗ್ತತೆ, ಆರೋಗ್ಯವಂತ ಫಲ ಸಿಗ್ತತೆ ಅಥವಾ ಬೆಳೆ ಸಿಗ್ತತೆ. ಗಿಡಗಳು ಭಾಳ ಖುಷಿಯಾಗಿದ್ದರೆ ರೈತ ಹೊಲಕ್ಕೆ ಬಂದರೆ ಸಮಾಧಾನ ಆಗ್ತತೆ.
ಹೌದು,
ಇದು ಕೂಡ ಒಂದು ಶಾಂತಿ ಅಂತ ನಾನು ಅನ್ಕೋತೀನಿ. ಎಲ್ಲೋ ಪಾರ್ಕಲ್ಲಿ ನೋಡಿ ನಾವು ಸಂತೋಷ ಪಡೋದಕ್ಕಿಂತ ರೈತರು ತಮ್ಮ ತಮ್ಮ ಜಮೀನೇನಿದೆಯಲ್ಲ, ಅಂಥ ಜಮೀನುಗಳನ್ನು ಅಭಿವೃದ್ಧಿ ಪಡಿಸ್ಕೊಂಡು ಇಂಥ ತಾಂತ್ರಿಕ ಸಲಹೆಗಾರರಿಂದ ಸಲಹೆ ಪಡ್ಕೊಂಡು ಅವರು ಒಳ್ಳೆ ಸಾವಯವ ಗೊಬ್ಬರ ಕೊಟ್ಟರೆ ನಮಗೆ ಗೊತ್ತಾಗುತ್ತೆ.
ಹ್ಞೂ ಹಾಂ ಸರ್.
ಒಂದು ವೇಳೆ ನಮಗೆ ಏನಾದರೂ ಇಳುವರಿ ಕುಂಠಿತ ಆದರೆ, ನೋಡಿ ಹಿಂಗಾಯ್ತು, ಮತ್ತು ತಾವು ಏನಾದರೂ ಅಭಿವೃದ್ಧಿ ಪಡಿಸಿ ಕೊಡಬೇಕು, ಇಲ್ದಿದ್ರೆ ಬೇಡ ಅಂತ ರೈತ ಚೇಂಜ್ ಆಗ್ತಾನೆ. ಇವತ್ತೆಲ್ಲ ಜಾಣಿದಾನೆ ರೈತ ಕೂಡ.
ಹೌದೌದು.
ಸೊ ಇವು ದರ್ಶನ್ ಕೂಡ ತಾವೇ ತಮ್ಮ ಸ್ವಂತ ಜಮೀನಿಗೆ ಅಪ್ಲೈ ಮಾಡ್ತಾ ಇದ್ದಾರೆ. ಪ್ರಯುಕ್ತ ಮುಂದೆ ನಮಗೆ ಒಳ್ಳೇದಾಕತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಸರಿ ಸರ್, ಈಗ ನಿಮ್ಮದು ಒಂದು ನಂಬರ್ ಹೇಳ್ಬೋದಾ ಸರ್, ಫೋನ್ ನಂಬರ್?
ಹೇಳ್ತೀನಿ ಸರ್.
ಹಾಂ ಸರ್. ಹಾಂ ಸರ್. ಎಸ್. ಹಾಂ ಸರ್.
9742608645.
ಸರ್, ಅದೇ ಈಗ ನಿಮ್ಮ ಈಗ ಈ ನಂಬರ್ನ ನೋಟ್ ಮಾಡ್ಕೊಂಡು ಕಾಲ್ ಮಾಡೋವಂಥ ರೈತರು ಯಾವ ಟೈಮಿಗೆ ಕಾಲ್ ಮಾಡ್ಬೇಕು ಸರ್ ಇದು?
ಸರ್, ಅವರು ನನಗೆ ಯೂಶ್ವಲಿ ನಾನು ಮಧ್ಯಾಹ್ನ 5ರಿಂದ 7 ಗಂಟೆ ತನಕ ನಾನು ಫ್ರೀ ಇರ್ತೀನಿ, 7:30 ತನಕ.
ಹಾಂ ಸರ್. ಹಾಂ.
ಆಮೇಲೆ ಮುಂಜಾನೆ ಬೇಕಾದರೆ 9:30ರಿಂದ 10:30 ತನಕ ಅವ್ರು ಕಾಲ್ ಮಾಡ್ಬೋದು.
ಕಾಲ್ ಮಾಡಿ.
ಯಾಕಂದರೆ ನಾನು ಈಗ ನಿವೃತ್ತಿ ಹೊಂದಿರೋದ್ರಿಂದ ಒಂದು ವೇಳೆ ನಾನು ಬಿಜಿ ಇದ್ದರೆ, ಆ ಸಮಯದಾಗ ಮಾತಾಡದಿದ್ರೂ ನನಗೆ ಮಿಸ್ ಕಾಲ್ ಬಂದರೂ ಕೂಡ ನಾನು ಕಾಲ್ ಮಾಡಿ ಮಾತಾಡ್ತೇನೆ.
ಹಾಂ ಸರ್. ಹಾಂ ಸರ್. Okay sir.
ಇದು ಕೂಡ ನಾನು ಸರ್ವಿಸ್ ಅಂತ ಭಾವಿಸ್ತಾ ಇದ್ದೀನಿ.
Thank you sir.
ನನ್ನಂಗೆ ಉಳಿದ ರೈತರು ಬೆಳಿಬೇಕು.
ಹೌದು ಹೌದು ಹೌದು.
ಎಲ್ಲರೂ ಬೆಳೆದ್ರೆ ರಾಜ್ಯ ಬೆಳಿತೈತೆ, ದೇಶದ ಪ್ರಗತಿ ಆಗ್ತತೆ, ನಾವು ಸದೃಢ ಭಾರತವನ್ನು ಕಟ್ಟಬಹುದು.
ಎಸ್, ಕಟ್ಬೋದು, ಕರೆಕ್ಟ್ ಸರ್. ಇಷ್ಟದಂಗ ಒಂದು ಒಳ್ಳೆ ಮಾಹಿತಿ, ಒಂದು ಜೊತೆ ಒಳ್ಳೆ ಸಂದೇಶ. ಈ ವಿಡಿಯೋ ಸುಮಾರು ಜನಕ್ಕೆ ಒಂದು ಸಕ್ಸಸ್ಫುಲ್ ಸ್ಟೋರಿಯಾಗಿ ಹೋಗಲಿ ಅಂತ ಆಶಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ sir. Thank you sir.
ಒಳ್ಳೆಯದಾಗಲಿ ಸರ್, ಎಲ್ಲರಿಗೂ ಒಳ್ಳೆಯದಾಗಲಿ.
Thank you.
ಸರ್ವೇ ಜನ ಸುಖಿನೋ ಭವಂತು.